ಆ ಮಾರಿಕಾಂಬ ತಾಯಿಯ ದರ್ಶನವನ್ನು ಮಾಡಬೇಕು ಅಂತ ಬಂದಿದ್ವಿ. ನಿನ್ನೆ ನಾನು ಇಲಾಖೆ ರಿವ್ಯೂ ಮೀಟಿಂಗ್ ಇದು, ಇವತ್ತು ನಾನು ಕಾಸರಗೋಡಕ್ಕೆ ಹೋಗ್ತಾ ಇದ್ದೀನಿ. ಕಾಸರಗೋಡದಲ್ಲಿ ಗಡಿಭಾಗದ ಒಂದು ಕನ್ನಡ ಪ್ರಾಧಿಕಾರದ ಕಾರ್ಯಕ್ರಮ ಇರೋದ್ರಿಂದ ಏನೋ ಒಂದು ಆಸೆ ಅನ್ನಿಸ್ತು, ಮಾರಿಕಾಂಬ ದೇವಿಯ ಒಂದು ದರ್ಶನ ಮಾಡ್ಕೊಂಡು ಹೋಗೋಣ ಅನ್ನಿಸ್ತು. ಅದ್ರ ಜೊತೆಗೆ ನಾನು ಹುಟ್ಟಿದ ಊರು ಇಳಕಲ್ಲಿನ ಗ್ರಾನೈಟು ಇಲ್ಲಿ ಹಾಕಿದ್ದು ನನಗೆ ಭಾಳ ಸಂತೋಷನೂ ಅನ್ನಿಸ್ತು. ಅದ್ರ ಜೊತೆಗೆ ಆ ತಾಯಿ ದರ್ಶನ ಮಾಡೋಣ ಅಂತ ಬಂದಿದ್ದೀನಿ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ತಂಗಡಗಿ ಶಿವರಾಜ್ ಸಂಗಪ್ಪ ಅವರು ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಮಾರಿಯಮ್ಮನ ದರ್ಶನ ಪಡೆದರು. ಕ್ಷೇತ್ರದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶ್ರೀ ಶ್ರೀನಿವಾಸ ತಂತ್ರಿ ಕಲ್ಯ ಅಮ್ಮನ ಅನುಗ್ರಹ ಪ್ರಸಾದ ನೀಡಿ ಗೌರವಿಸಿದರು. ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಕೆ ವಾಸುದೇವ ಶೆಟ್ಟಿ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕಾಪು ಶ್ರೀ ಮಾರಿಯಮ್ಮ ಸಾಂಸ್ಕೃತಿಕ ಭವನಕ್ಕೆ ಅನುದಾನ ಒದಗಿಸಬೇಕೆಂದು ಅಮ್ಮನ ಮುಂದೆ ಮನವಿಯನ್ನು ನೀಡಿದರು. ನಂತರ ಭರದಿಂದ ಸಾಗ್ತಿರುವ ನಿರ್ಮಾಣ ಕಾರ್ಯಗಳ ಬಗ್ಗೆ ವಿವರಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವ ತಂಗಡಗಿ ಶಿವರಾಜ್ ಅವರು,
ಪ್ರವಾಸೋದ್ಯಮ ಮಾಡಬೇಕು, ಅದು ಪ್ರಪೋಸಲ್ಲು ಕೊಟ್ಟಿದ್ದಾರೆ. ನನ್ನ ಇಲಾಖೆಯಿಂದ ಏನು ಸಾಧ್ಯತೆ ಇದೆ ಅದನ್ನು ಪ್ರಯತ್ನವನ್ನು ನಾನು ಮಾಡ್ತೇನೆ. ಭಾಳ ಭಾಳಷ್ಟು ಶ್ರಮಪಟ್ಟು ಈ ಕಮಿಟಿಯವರು ಕೆಲಸವನ್ನು ಕೆಲಸವನ್ನು ಮಾಡ್ತಾಯಿದ್ದಾರೆ. ನನಗೆ ಗೊತ್ತು ಶಾಸಕರು, ಕಮಿಟಿಯವರು ಭಾಳ ಕೆಲಸವನ್ನು ಮಾಡ್ತಾಯಿದ್ದಾರೆ. ನಿಜವಾಗಲೂ ಭಾಳ ಮೆಚ್ಚುವಂಥದ್ದು. ಆ ತಾಯಿ ಅವರಿಗೆಲ್ಲ ಶಕ್ತಿಯನ್ನು ಕೊಡಲಿ ಮತ್ತು ಈ ರಾಜ್ಯದ ಜನತೆಗೆ ಟೈಮ್ ಟೈಮಿಗೆ ಮಳೆ ಮತ್ತು ಬೆಳೆ ಚೆನ್ನಾಗಿ ಆಗಲಿ ಅಂತ ಆ ತಾಯಿ ಹತ್ರ ಬೇಡ್ಕೊತಾ ಇದ್ದೀನಿ.
ನಾನಿವಾಗ ಕಾಸರಗೋಡಿಗೆ ಹೊರಟಿದ್ದೆ, ಕಾಪು ಮಾರಿಯಮ್ಮ ದರ್ಶನ ಮಾಡೋಣ ಅಂತ ಆಸೆ ಆಯಿತು. ನನ್ನ ಹುಟ್ಟೂರಿನ ಗ್ರಾನೈಟ್ ಇಳಕಲ್ ಶಿಲೆಯನ್ನು ಇಲ್ಲಿ ಬಳಕೆ ಮಾಡಿರೋದು ನನಗೆ ಬಹಳ ಸಂತೋಷವಾಗಿದೆ. ಸಮಿತಿಯವರು ಬಹಳ ಶ್ರಮಪಟ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಮೆಚ್ಚುವಂಥದ್ದು. ಈ ಕ್ಷೇತ್ರವನ್ನು ಪ್ರವಾಸೋದ್ಯಮ ಮತ್ತು ಸಾಂಸ್ಕೃತಿಕ ಕ್ಷೇತ್ರವನ್ನಾಗಿ ಮಾಡಲು ನನ್ನ ಇಲಾಖೆಯಿಂದ ಏನೆಲ್ಲ ಸಾಧ್ಯವಿದೆ ಅದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ ಎಂದು ಹೇಳಿದರು. ಕಾರ್ಯಾಧ್ಯಕ್ಷರಾದ ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಮಾತನಾಡಿ, ದಕ್ಷ ಸಚಿವರಾದ ಶಿವರಾಜ್ ತಂಗಡಗಿ ಅವರಿಂದ ಒಂದಷ್ಟು ನಿರೀಕ್ಷೆ ಇದೆ. ಕಾಪು ಕ್ಷೇತ್ರದ ಶಾಸಕನಾಗಿ ಅವರಿಗೆ ಈ ಕೆಲಸವನ್ನು ಇನ್ನೊಮ್ಮೆ ನೆನಪು ಮಾಡ್ತೇನೆ ಎಂದು ಹೇಳಿದರು. ಸಚಿವರ ಆಪ್ತರಾದ ವೀರೇಂದ್ರ ಪಾಟೀಲ್, ಆಪ್ತ ಕಾರ್ಯದರ್ಶಿ ಮಧುಸೂದನ್ ರೆಡ್ಡಿ, ದೇವಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ರಮೇಶ್ ಹೆಗ್ಡೆ ಕಲ್ಯಾ, ಕಾಪು ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾ ಆರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕರಾದ ಪೂರ್ಣಿಮಾ, ದೇವಳದ ಕಾರ್ಯನಿರ್ವಹಣಾಧಿಕಾರಿ ರವಿಕಿರಣ್, ಅಭಿವೃದ್ಧಿ ಸಮಿತಿಯ ಗೌರವಾಧ್ಯಕ್ಷರಾದ ಅನಿಲ್ ಬಳ್ಳಾಳ್, ಕಾಪು ಬೀಡು ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಸಮಿತಿಯ ಗೌರವ ಸಲಹೆಗಾರ ನಡಿಕೆರೆ ರತ್ನಾಕರ್ ಶೆಟ್ಟಿ, ಉಪಾಧ್ಯಕ್ಷರಾದ ಮಾಧವ್ ಆರ್ ಪಾಲನ್, ಆರ್ಥಿಕ ಸಮಿತಿಯ ಮುಖ್ಯ ಸಂಚಾಲಕರಾದ ರತ್ನಾಕರ ಹೆಗ್ಡೆ ಕಲ್ಯಾಬೀಡು, ರಮೇಶ್ ಶೆಟ್ಟಿ ಕಾಪು ಕೊಲ್ಯ, ಗ್ರಾಮ ಸಮಿತಿಯ ಮಹಿಳಾ ಮುಖ್ಯ ಸಂಚಾಲಕಿ ಗೀತಾಂಜಲಿ ಎಂ ಸುವರ್ಣ, ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ಚಂದ್ರಶೇಖರ್ ಅಮೀನ್, ರವೀಂದ್ರ ಎಂ, ಬಾಬು ಮಲ್ಲಾರ್, ಕಚೇರಿ ನಿರ್ವಹಣಾ ಸಮಿತಿಯ ಪ್ರಧಾನ ಸಂಚಾಲಕ ಮಧುಕರ್ ಎಸ್, ಸುನೀಲ್ ಎಸ್ ಪೂಜಾರಿ, ಪ್ರಚಾರ ಸಮಿತಿಯ ಸಂಚಾಲಕ ಜಯರಾಮಾಚಾರ್ಯ, ಪ್ರಭಾಸ್ ಶೆಟ್ಟಿ ಮೂಳೂರು, ಪ್ರಚಾರ ಸಮಿತಿಯ ಮಹಿಳಾ ಸಮಿತಿಯ ಮುಖ್ಯ ಸಂಚಾಲಕಿ ಸಾವಿತ್ರಿ ಗಣೇಶ್, ಆರ್ಥಿಕ ಸಮಿತಿಯ ಉಪಸಮಿತಿಯ ಸಂಚಾಲಕರಾದ ಶಿವಣ್ಣ ಎಸ್ ಅಂಚನ್, ಶ್ರೀಧರ ಕಾಂಚನ್, ಕೆ ಕೊರಗ ಬೆಳಪು, ಜಗ್ಗು ಮಲ್ಲಾರ್, ದೇವರಾಜ್ ಕೋಟ್ಯಾನ್, ಅಶ್ವಿನಿ ಕೋಟ್ಯಾನ್, ರಾಧಾರಮಣ ಶಾಸ್ತ್ರಿ, ಕಾಪು ಠಾಣಾಧಿಕಾರಿ ಅಬ್ದುಲ್ ಖಾದರ್, ದೇವಳದ ಪ್ರಬಂಧಕರಾದ ಗೋವರ್ಧನ್ ಸೇರಿಗಾರ್, ಸಿಬ್ಬಂದಿಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸಚಿವರು ನನಗೆ ಹಳೆಯ ಪರಿಚಯ. ನಾನು ಆ ಭಾಗದಲ್ಲಿ ಇದ್ದರಿಂದ ಇಲ್ಲಿ ಇವತ್ತು ಭೇಟಿ ಮಾಡಿದ್ದಾರೆ. ಒಬ್ಬ ಒಳ್ಳೆ ಒಬ್ಬ ದಕ್ಷ ಮಂತ್ರಿ ಅಂತೇಳಿ ನಾನು ಕೇಳಿದ್ದೇನೆ. ಹಾಗಾಗಿ ಅವರಿಂದ ಒಂದಷ್ಟು ನಿರೀಕ್ಷೆ ಕೂಡ ನಮಗಿದೆ. ಅವರು ಇಲ್ಲಿಗೆ ಬಂದು ಭೇಟಿ ಕೊಟ್ಟಿದ್ದಾರೆ ಮತ್ತು ನನ್ನಿಂದ ಕೈಲಾದ ಸಹಾಯವನ್ನು ಈ ದೇವಸ್ಥಾನಕ್ಕೆ ನಾನು ಮಾಡ್ತೇನೆ ಅಂತಕ್ಕಂಥ ವಾಗ್ದಾನವನ್ನು ಕೂಡ ಮಾಡಿದ್ದಾರೆ. ಮುಂದೆ ಕಾದು ನೋಡಬೇಕು ಏನಾಗುತ್ತೆ, ಏನು ಮಾಡ್ತಾರೆ. ಇಲ್ಲಿ ಸಂಸ್ಕೃತಿ ಭವನ ಆಗಬೇಕು ಅಂತೇಳಿ ನಮ್ಮದೊಂದು ಮನವಿ ಇದೆ. ಅದಕ್ಕೆ ಪೂರಕವಾಗಿ ಸ್ಪಂದನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಶಾಸಕನಾಗಿ ನಾನು ನನ್ನ ಕೆಲಸವನ್ನು ಅವರಿಗೆ ಮತ್ತೆ ಅದನ್ನು ನೆನಪು ಮಾಡುವಂಥ ಕೆಲಸ ನಾನು ಖಂಡಿತ ಮಾಡ್ತೇನೆ.
ನಮ್ಮ ಕಾಪು ನಮ್ಮನ ದೇಗುಲದ ಕಾಮಗಾರಿಯು ಬಹಳ ತ್ವರಿತಗತಿಯಲ್ಲಿ ನಡೆಯುತ್ತಾ ಇದೆ. ಈ ಸಂದರ್ಭದಲ್ಲಿ ಈ ದಿನ ನಮ್ಮ ಉಡುಪಿ ಜಿಲ್ಲೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಸಚಿವರಾದ ಶಿವರಾಜ್ ತಂಗಡಗಿ ಸಾಹೇಬರು ಬಂದಿದ್ದರು. ಅವರಿಗೆ ನಾವು ಕಾಪು ನಮ್ಮನ ಈ ಕಾಮಗಾರಿಯ ವಿಷಯ ಹಾಗೂ ನೀವು ದರ್ಶನ ಮಾಡಿ ಹೋಗ್ಬೇಕು ಸರ್ ಅಂತ ಕೇಳಿದ ಹಾಗೆ ಅವರು ಸಮ್ ಬಿಡುವು ಮಾಡಿಕೊಂಡು ಈಗ ತಾನೇ ನಮ್ಮ ಅಮ್ಮನ ಸನ್ನಿಧಾನಕ್ಕೆ ಬಂದು ಪ್ರಸಾದವನ್ನು ಸ್ವೀಕರಿಸಿ, ಹಾಗೆ ನಡೆಯುತ್ತಿರುವ ಕಾಮಗಾರಿಗಳನ್ನು ಎಲ್ಲ ವೀಕ್ಷಿಸಿ, ಅದರಲ್ಲಿಯೂ ಅವರಿಗೆ ಬಹಳಷ್ಟು ಸಂತೋಷ ತಂದ ವಿಷಯ ಅಂದರೆ, ಈಗಾಗಲೇ ತುಂಬ ಪ್ರಚಾರದಲ್ಲಿರುವ ಅಮ್ಮನ ಗರ್ಭಗುಡಿ ಮತ್ತು ಉಚ್ಚಂಗಿ ಗುಡಿಯು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಕೆಂಪು ಶಿಲೆಯಿಂದ ನಿರ್ಮಾಣ ಆಗುತ್ತಿದ್ದನ್ನು ನೋಡಿ ಸಚಿವರು ತುಂಬ ಸಂತೋಷಪಟ್ಟು ಅದ್ಭುತವಾದ ಕೆಲಸ ಮಾಡ್ತಾ ಇದ್ದೀರಿ. ಅದರಲ್ಲಿಯೂ ನಾನು ಹುಟ್ಟಿದ ಊರು ಹಿಲ್ ಇಳಕಲ್, ಇಳಕಲ್ನ ಕೆಂಪು ಶಿಲೆಯನ್ನು ಮಾಡಿದ್ದು ನನಗೆ ತುಂಬ ಸಂತೋಷ ಆಗಿದೆ. ಅದರಲ್ಲಿಯೂ ನೀವು ಈ ಸನ್ನಿಧಾನದಲ್ಲಿ ಸಾಂಸ್ಕೃತಿಕ ಸಭಾಭವನ ಮಾಡುವುದಂತ ನನಗೆ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ಖಂಡಿತವಾಗಿಯೂ ನಮ್ಮ ಇಲಾಖೆಯಿಂದ ಅದಕ್ಕೆ ನಾನು ಸಂಪೂರ್ಣ ಪ್ರಯತ್ನಿಸ್ತೇನೆ. ಅದಕ್ಕೆ ಕಾಪು ನಮ್ಮ ನಮಗೆ ಆಶೀರ್ವದಿಸಲಿ ಅಂತ ಹೇಳಿ ಬಹಳಷ್ಟು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ.
ಕಾಪುವಿನ ಅತ್ಯದ್ಭುತವಾಗಿ ನಿರ್ಮಾಣಗೊಳ್ಳುತ್ತಿರುವಂಥ ಮಾರಿಯಮ್ಮನ ದೇವಸ್ಥಾನಕ್ಕೆ ಇದು ಈ ದಿನ ಕನ್ನಡ ಮತ್ತು ಸಾಂಸ್ಕೃತಿಕ ಸಚಿವರಾದಂಥ ಮತ್ತು ಹಿಂದುಳಿದ ವರ್ಗಗಳ ಸಮಾಜ ಕಲ್ಯಾಣ ಸಚಿವರಾದಂಥ ಶಿವರಾಜ ತಂಗಡಗಿ ಅವರು ಬಂದಿದ್ದಾರೆ. ಅವರು ಬಹಳ ಈ ನಮ್ಮ ಒಂದು ದೇವಸ್ಥಾನದ ನಿರ್ಮಾಣದ ಶಿಲೆಯನ್ನು ಕಂಡು ಅವರು ಬೆರಗಾಗಿದ್ದಾರೆ. ಅವರದೇ ಊರಿದಾದಂಥ ಇಳಕಲ್ಲಿನ ಶಿಲೆಯನ್ನು ಇಲ್ಲಿ ಬಳಸ್ತಾ ಇದ್ದಾರೆ. ಆ ಶಿಲೆಯ ಮಹತ್ವದ ಬಗ್ಗೆ ಸಂಪೂರ್ಣ ವಿಚಾರವನ್ನು ನಮಗೆ ತಿಳಿಸಿದ್ದಾರೆ. ಇದು ಎಲ್ಲೂ ಈ ರೀತಿ ನಿರ್ಮಾಣ ಮಾಡ್ತಾ ಇಲ್ಲ, ಈ ಕಾಪುವಲ್ಲಿ ಇದನ್ನು ಬಹಳ ಸುಂದರವಾಗಿ ನಿರ್ಮಾಣ ಮಾಡ್ತಾ ಇದ್ದೀರಿ. ನಿಜಕ್ಕೂ ಈ ದೇವ ದೇಗುಲ ಭವ್ಯವಾಗಿ ಕರ್ನಾಟಕಕ್ಕೆ ಒಂದು ಮಾದರಿಯಾಗಿ ನಿರ್ಮಾಣ ಆಗ್ತಾ ಇದೆ. ಮಾರಿಯಮ್ಮ ಎಲ್ಲರನ್ನು ಹರಸಲಿ ಎಂದು ಕೂಡ ಆಶೀರ್ವಾದ ಮಾಡಿದ್ದಾರೆ. ತನ್ನ ಇಲಾಖಾ ವತಿಯಿಂದ ನಮಗೊಂದು ಸಾಂಸ್ಕೃತಿಕ ಭವನ ಬೇಕು ಅಂತ ಮನವಿಯನ್ನು ಕೊಟ್ಟಿದ್ದೇವೆ. ಪೂರಕವಾಗಿ ಸ್ಪಂದನೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಯೋಜನೆಯನ್ನು ಅನುಷ್ಠಾನ ಮಾಡಿಕೊಡ್ತೇನೆ ಎಂಬ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ.
ಕಾಪು ಹೊಸಮಾರಿಗುಡಿ ದೇವಸ್ಥಾನ ಜೀರ್ಣೋದ್ಧಾರಗೊಳ್ಳುತ್ತಿರುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅನೇಕ ಗಣ್ಯಮಾನ್ಯರು ಈ ಅಭಿವೃದ್ಧಿ ಜೀರ್ಣೋದ್ಧಾರದ ಕಾರ್ಯವನ್ನು ನೋಡಿ ಕಣ್ತುಂಬಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಹೋಗ್ತಾ ಇದ್ದಾರೆ. ಇಂದು ಕರ್ನಾಟಕ ಸರ್ಕಾರದ ಮಾನ್ಯ ಮಂತ್ರಿಗಳಾದ ಹಿಂದುಳಿದ ವರ್ಗ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಾದ ಶಿವರಾಜ್ ತಂಗಡಗಿಯವರು ಭೇಟಿ ಇತ್ತರು. ಎಲ್ಲ ಅಮ್ಮನ ದರ್ಶನ ಪಡೆದು ಕೆಲಸ ಕಾರ್ಯವನ್ನು ವೀಕ್ಷಣೆ ವೀಕ್ಷಣೆಯನ್ನು ಮಾಡಿದರು, ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ವಿಶೇಷವಾಗಿ ಅವರು ಒಂದು ಮಾತನ್ನು ಹೇಳಿದರು, ಏನು ಬಾಗಲಕೋಟೆಯ ಹಿಲ್ಕಲ್ನ ಕೆಂಪು, ಅಮ್ಮನಿಗೆ ಪ್ರಿಯವಾದ ಕುಂಕುಮ ಕಲರ್ನ ಕೆಂಪು ಒಂದು ಗ್ರನೈಟ್ ಕಲ್ಲಿನಲ್ಲಿ ಈ ಕೆಲಸ ನಮ್ಮ ಜ ಅಮ್ಮನ ಗರ್ಭಗುಡಿ, ಉಚ್ಚಂಗಿಯ ಗರ್ಭಗುಡಿ ಆಗ್ತಾ ಇದೆ. ಇದು ನನ್ನ ಊರಿನ ಕಲ್ಲು ಎಂದು ನನಗೆ ಹೆಮ್ಮೆ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಅವರ ಊರಾದ ಬಾಗಲಕೋಟೆಯ ಹಿಲ್ಕಲ್ನ ಕಲ್ಲನ್ನು ಇವತ್ತು ಇಂದು ಈ ದೇವಸ್ಥಾನಕ್ಕೆ ಉಪಯೋಗಿಸ್ ಉಪಯೋಗ ಮಾಡ್ತಾ ಇದ್ದೇವೆ. ಅದಕ್ಕೆ ಅವರು ಸಂತೋಷವನ್ನು ವ್ಯಕ್ತಪಡಿಸಿದರು. ಮುಂದಿನ ದಿನಗಳಲ್ಲಿ ತನ್ನ ಇಲಾಖೆಯಿಂದ ಯಾವ ಸಹಾಯವನ್ನು ಈ ಮಾರಿಯಮ್ಮ ದೇವಸ್ಥಾನಕ್ಕೆ ಮಾಡಬೇಕು, ಅದನ್ನು ನಾನು ಖಂಡಿತವಾಗಿಯೂ ಮಾಡ್ತೇನೆ. ಈ ಕೆಲಸ ಆದಷ್ಟು ಶೀಘ್ರದಲ್ಲಿ ಮುಗಿದು ಬ್ರಹ್ಮಕಲಶ ಆಗುವಂತಾಗಲಿ, ಇದೊಂದು ಧಾರ್ಮಿಕ ಕ್ಷೇತ್ರದೊಂದಿಗೆ ಪ್ರವಾಸಿ ಕೇಂದ್ರವಾಗಲಿ, ಸಾಂಸ್ಕೃತಿಕ ಕೇಂದ್ರವಾಗಲಿ ಎಂದು ಹಾರೈಸಿದ್ದಾರೆ.
ನನ್ನ ಒಂದು ಪ್ರಾರ್ಥನೆ, ನೀವೆಲ್ಲರೂ ಬಂದು ಕಾಪು ನಮ್ಮನ ಕಾಮಗಾರಿ ಯಾವ ರೀತಿ ನಡೀತಾ ಇದೆ, ಈ ಈ ಸಂದರ್ಭ ನೋಡಲಿಕ್ಕೆ ಸಿಗುವುದು ಇನ್ನು ಮುಂದೆ ನಿಮ್ಗೆ ಯಾರಿಗೂ ಸಿಗಲಿಕ್ಕಿಲ್ಲ. ಈ ಕಾಮಗಾರಿಯನ್ನು ವೀಕ್ಷಿಸಿ ನೀವು ಕೂಡ ಕಾಪು ನಮ್ಮನ ಮಕ್ಕಳು ತಂಡಕ್ಕೆ ಸೇರ್ಪಡೆ ಆಗಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ.